ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ Shobha Karandlaje ವಿರುದ್ಧ ಸ್ವಪಕ್ಷದ ಶಾಸಕರೇ ತಿರುಗಿ ಬಿದ್ದಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ Shobha Karandlajeಗೆ ಮತ ಹಾಕಬೇಡಿ ಅಂತ ಬಿಜೆಪಿ ಶಾಸಕ ST Somashekar ಕರೆ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಬೆಂಬಲಿಗರ ಸಭೆ ನಡೆಸಿದ ಬಿಜೆಪಿಯ ರೆಬೆಲ್ ಶಾಸಕ ST Somashekar Udupi Chikkamagaluru Lok Sabha ಕ್ಷೇತ್ರದ ಸಂಸದೆಯಾಗಿದ್ದ Shobha Karandlajeಗೆ ಅಲ್ಲಿಯೇ ಗೋ ಬ್ಯಾಕ್ ಅಂತ ಹೇಳಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿಯನ್ನೇ ಮಾಡಿಲ್ಲ, ಯಾವುದೇ ಕೆಲಸ ಮಾಡಿಲ್ಲ ಅಂತ ಅಲ್ಲಿನ ಬಿಜೆಪಿ ಕಾರ್ಯಕರ್ತರೇ Shobha Karandlaje ವಿರುದ್ಧ ಗೋ ಬ್ಯಾಕ್ ಅಭಿಯಾನ ನಡೆಸಿದ್ದಾರೆ. ಹೀಗಿರುವಾಗ ಬೆಂಗಳೂರು ಉತ್ತರಕ್ಕೆ ಯಾಕವರನ್ನ ಸ್ವಾಗತಿಸಬೇಕು ಅಂತ ತಿರುಗಿ ಬಿದ್ದಿದ್ದಾರೆ. ಇಲ್ಲಿ ತನಕ ಒಂದು ಬಾರಿಯಾದರೂ ಬಿಜೆಪಿ ಅಭ್ಯರ್ಥಿ ಬಂದು ಮಾತನಾಡ್ತಾರೆ ಅಂತ ಕಾದಿದ್ದೆ, ಆದರೆ ಅವರು ಬಂದು ಏನೂ ಕೇಳಿಲ್ಲ. ಹಾಗಾಗಿ ಸಭೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ, ಕ್ಷೇತ್ರಕ್ಕೆ ಸಹಾಯ ಮಾಡೋರಿಗೆ ಮತ ಕೊಡಿ ಅಂತ ಹೇಳಿದ್ದೀನಿ ಅಂತ ತಿಳಿಸಿದ್ದಾರೆ. ಈ ಮೂಲಕ ಬಿಜೆಪಿ ಶಾಸಕ ST Somashekar BJP ಅಭ್ಯರ್ಥಿಯ ವಿರುದ್ಧವೇ ಪ್ರಚಾರ ನಡೆಸುವ ಮೂಲಕ Shobha Karandlajeಗೆ ಮತ ಹಾಕಬೇಡಿ ಅಂತ ಕರೆ ಕೊಡ್ತಾ ಇದ್ದಾರೆ. ಇದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ Shobha Karandlajeಗೆ ಭಾರೀ ಹಿನ್ನಡೆಯಾಗುವ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ಉಡುಪಿ ಚಿಕ್ಕಮಗಳೂರಿನ ಬಿಜೆಪಿ ಕಾರ್ಯಕರ್ತರೇ ಗೋ ಬ್ಯಾಕ್ ಶೋಭಕ್ಕ ಅಂತ ಅಭಿಯಾನ ಮಾಡಿದ್ರು. ಈಗ ಇಲ್ಲೂ ಕೂಡ ಅದೇ ರೀತಿಯಾದಂಥ ಗೋ ಬ್ಯಾಕ್ ಅಭಿಯಾನ ಕೇಳಿ ಬಂತು. ಜೊತೆಗೆ ಈ ಕ್ಷೇತ್ರದ ಶಾಸಕರೇ, ಅದರಲ್ಲೂ ಬಿಜೆಪಿ ಶಾಸಕರೇ ಆಗಿರೋ ST Somashekar ಅವರು ತಿರುಗಿ ಬಿದ್ದಿರೋದ್ರಿಂದ ಖಂಡಿತ Shobha Karandlaje ಗೆಲುವಿನ ಮೇಲೆ ಭಾರೀ ಪರಿಣಾಮ ಬೀರೋ ಚಾನ್ಸಸ್ ಇದೆ. ಇದನ್ನ ಹಿರಿಯ ನಾಯಕರೇನಾದರೂ ಮಧ್ಯಪ್ರವೇಶಿಸಿ ತಣ್ಣಗಾಗಿಸ್ತಾರಾ? ST Somashekar ಅವರ ಮನವೊಲಿಕೆ ಮಾಡಿ ಅವರ ಬಾಯಿ ಮುಚ್ಚಿಸ್ತಾರಾ? ಕಾದು ನೋಡೋಣ.